ಕಾರ್ಯಕ್ರಮ ನಮ್ಮ ನೀಲ್ಕಂಠೇಗೌಡರು ಅವ್ರ ಬಗ್ಗೆ ನಮಗೆ ಸೀಗೆಯಲ್ಲಿ ಸುಂದರಣ್ಣ ಬಗ್ಗೆ ನಾನು ವಿಡಿಯೋ ನೋಡಿದೆ, ಒಂದೆಲ್ಲ ಬಂತು ನೋಡಿದೆ. ಇದು ನಮ್ಮ ವಿಧಾನಸಭಾ ಎಲೆಕ್ಷನ್ನಲ್ಲಿ ಜೆಡಿಎಸ್ ಬಿಜೆಪಿಮ್ಯಾಚ್ ಫಿಕ್ಸಿಂಗು ಅಂತ ಹೇಳಿದ್ರು. ಇದು ಕೇಸರಿ ಕಂಡ್ವ ದೇವ್ರ ರೂಪ, ಇದ್ರ ಮೇಲೆ ಆಣೆ ಕೇಳ್ತಾ ಇದ್ವಿ, ನಮ್ಗೆ ಅಂಥದ್ದು ಏನೂ ಗೊತ್ತಿಲ್ಲ. ಆದರೆ ಒಂದು ವಿಷಯ ಹೇಳ್ತೀನಿ ನೋಡಿ, ನೀವು ನಿಮ್ಮ ಕಾಂಗ್ರೆಸ್ ಇದರಲ್ಲಿ ಇದ್ದೀರಲ್ಲ, ಯಾರೇ ಆಗಲಿ ದುಡ್ಡಿರೋರಿಗೆ ಅಧಿಕಾರ ಕೊಡ್ತೀರಿ, ದುಡ್ಡಿರೋರಿಗೆ ಅಧ್ಯಕ್ಷ ಸ್ಥಾನ ಕೊಡ್ತೀರಿ, ದುಡ್ಡಿರೋರಿಗೆ ರಾಜ್ಯಸಭಾ ಇದಕ್ಕೂ ಕಳಿಸ್ತೀರಿ. ಅದೇ ನಮ್ಮ ಬಿಜೆಪಿ ಪಾರ್ಟಿ ಹಂಗಲ್ಲ, ಬಡವರ ಪಾರ್ಟಿ, ಬಡವ್ರಿಗೋಸ್ಕರ ಮಾಡ್ತಾ ಇರೋದು. ನಮ್ಮ ಸೀಗೆ ಎಲ್ಲ ಸುಂದರಣ್ಣನೇ ಕಾರಣ ಒಂದು. ಆದರೆ ಅವ್ರ ಮನಸ್ಸು ಎಂಥದ್ದು ಗೊತ್ತಾ? ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು 5 ವರ್ಷದಿಂದ ನೋಡ್ಕೊ ಬರ್ತಾ ಇದ್ದೀನಿ. ಅವರಂತ ಅಂಥ ವ್ಯಕ್ತಿ ನಿಜವಾಗ್ಲೂ ನಾವು ಯಾವತ್ತೇ ಹೇಳ್ತೀನಿ, ಅವ್ರು ನೋಡಿ ಕಲಿಯೋದು ಎಷ್ಟೋ ಇದೆ, ಆದರೆ ಅವ್ರ ಹತ್ರ ದುಡ್ಡಿಲ್ಲ, ನಿಜಾನೇ. ಆದರೆ ಒಂದು ವಿಷಯ, ನೀವು ಹೆಂಗೆ ಗೆದ್ರಿ ಏನು ಮತ್ತೆ ಬಂದು ಯಾವ ರೀತಿ ನೀವು ರಾಜಕೀಯ ಮಾಡ್ತೀರಿ ಅದನ್ನೆಲ್ಲ ಜನರಿಗೆ ಇಡೀ ಮುಳಬಾಗಿಲು ತಾಲೂಕೇ ಗೊತ್ತು. ನೀವು ದುಡ್ಡಿದ್ರೆ ಒಂದು ರಾಜಕೀಯ ಮಾತು ಮಾತಾಡ್ತೀರಿ, ದುಡ್ಡಿಲ್ಲ ಅಂದರೆ ಒಂದು ಮಾತು ಮಾತಾಡ್ತೀರಿ. ಎಲ್ಲ ರೀತಿಯಲ್ಲೂ ನೀವು ಕಲ್ತಿದ್ದೀರಿ. ವಯಸ್ಸು ಬೆಳೀತಾ ಬೆಳೀತಾ ನಿಮ್ಮನ್ನು ನೋಡಿ ನಾವು ಕಲಿಬೇಕು. ಆದರೆ ನೀವು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನೀಲ್ಕಂಠಣ್ಣ, ನೀವು ಈ ಥರ ಮಾಡೋದು ನಿನ್ ಕರೆಕ್ಟಾಗಿ ನೀನು ನೋಡಿ ಮೆಸೇಜು ಇಲ್ಲಾಂದರೆ ಮೆಸೇಜ್ ಕೊಡು, ನಾವು ಮಾತಾಡಿರೋ ಲಿಂಕ್ ಏನಾದರೂ ಇದೆಯಾ, ಇಲ್ಲಾಂದ್ರೆ ಏನಾದರೂ ಇದ್ದರೆ ಅಂಥವೇನಾದರೂ ಇದ್ದರೆ ಮೆಸೇಜ್ ಹೇಳು. ನೀವು ನೋಡಿದ್ರೆ ಹಿಂಗೆ ಮ್ಯಾಚ್ ಫಿಕ್ಸಿಂಗ್ ನಾನು ಹೇಳ್ತೀನಿ, ನೀನು ಕೂಡ ಇವಾಗ ಎಷ್ಟೋ ಇದರಲ್ಲಿ ನೀನು ಎಷ್ಟೋ ದುಡ್ಡು ತಗೊಂಡು ರಾಜಕೀಯ ಮಾಡ್ತಾ ಇದೀಯಾ, ಎಲ್ಲದಕ್ಕೂ ಲೀಡರ್ಗಳು ಬರೋರ ಹತ್ರ ಎಲ್ಲ ಕಲೆಕ್ಷನ್ ಮಾಡ್ತಾ ಇದೀಯಾ ಅಂದರೆ ನಿಮ್ಗೆ ಎಷ್ಟು ನೋವಾಗುತ್ತೆ. ಆದರೆ ಆ ಥರ ಎಲ್ಲ ಅನ್ಕೋಬೇಡಿ. ರಾಜಕೀಯ ಇವ್ರು ಎಂಥವ್ರು ಅಂದರೆ ದೇವರಂಥ ಮನುಷ್ಯ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಂಥ ವ್ಯಕ್ತಿ ಸಿಗೋದು ನಮ್ಗೆ ಇದು. ಆದರೆ ಒಂದು ವಿಷಯ, ನಾವು ರಾಜಕೀಯ ಮಾಡಿದ್ವಿ, ಏನೋ ಹೆಚ್ಚು ಕಡಿಮೆ ಆಗಿದೆ, ಆದರೆ ಈ ಸಲ ಇದಾದರೂ ನೆಕ್ಸ್ಟ್ ಅವರು ಒಳ್ಳೆತನ ಏನು ಅನ್ನೋದು ಗೊತ್ತಾಗುತ್ತೆ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ಅವ್ರ ವ್ಯಾಲ್ಯೂ ಏನು ಅನ್ನೋದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.